ನೋಡಿ ಫ್ರೆಂಡ್ಸ್, ನಮ್ಮ ಹೊಲದಲ್ಲಿ ಒಂದು ಎಳ್ಳು ಬಿತ್ತನೆ ಮಾಡಿದೆ. ಅಂದರೆ ಮಳೆ ಇಲ್ಲ, ಮಳೆ ಇಲ್ಲದ ಕಾರಣ ಇದಕ್ಕೆ ನಾವೊಂದು ನಮ್ಮ ಬೋರ್ವೆಲ್ ಜಮೀನಲ್ಲಿ ನೀರನ್ನು ಬಿಟ್ಟಿದ್ದೀವಿ ಸ್ಪ್ರಿಂಕ್ಲರ್ ಮೂಲಕ. ಅಂದರೆ ಬೆಳೆ ಚಿಕ್ಕ ಚಿಕ್ಕದಾಗಿದೆಯಲ್ಲ, ಅದಕ್ಕೆ ಎಲ್ಲಿ ಬರಡೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ನೀರು ಹಾಯಿಸ್ಬಿಟ್ಟು ನಾವು ಇದು ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಬೆಳೆ ಅಂದರೆ ಸಾವಯವ ಇದು ಕೃಷಿ ಮಾಡಿದ್ದೀವಿ ನೋಡಿ, ಕಾಣಿಸ್ತದೆ ನಿಮಗೆಲ್ಲ ಅದು. ನೋಡಿ ಫ್ರೆಂಡ್ಸ್, ಇದೆಲ್ಲ ಫಸ್ಟ್ ಸ್ಟಾರ್ಟಿಂಗ್ನಿಂದ ನಾನು ಹಚ್ಕೊಂಡು ಬಂದಿದ್ದೀನಿ, ಇನ್ನೂ ಜಾಸ್ತಿ ಇದೆ ಆ ಕಡೆಲ್ಲ. ಇನ್ನೂ ನೀರು ಸ್ಪ್ರಿಂಕ್ಲರ್ ಪೈಪೆಲ್ಲ ಎತ್ತಾಕ್ಬಿಟ್ಟು ನೀರು ಹಾಯಿಸ್ಬೇಕು. ಹಾಯಿಸಿದ ಮೇಲೆ ಅಂದರೆ ಬೆಳೆ ಚೆನ್ನಾಗಿ ಬರುತ್ತೆ. ಗೊಬ್ಬರ ಗಿಬ್ಬರ ಎಲ್ಲ ಹಾಕಿದೆ. ಈಗ ನೋಡಿ ಫ್ರೆಂಡ್ಸ್, ಬೆಳೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಈ ಗೊಬ್ಬರ ಹಾಕ್ಬಿಟ್ಟು ಎಲ್ಲ ಇದು ಮಾಡಿ ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಬೆಳೆ, ಚೆನ್ನಾಗಿದೆ. ಅಂದರೆ ಇಳುವರಿ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಥರ ಮಾಡಿ ನೀವು, ಬೆಳೆ ಚೆನ್ನಾಗಿ ಬರುತ್ತೆ. Okay friends, bye.